ನಮಸ್ಕಾರ ಕನ್ನಡಿಗರೇ, ಬಿಬಿಕೆ ಕ್ರೀಡೆ ಹಾಗೂ IPL ಅಪ್ಡೇಟ್ಗಳನ್ನು ಮೊದಲಿಗೆ ನಿಮಗೆ ತಲುಪಿಸುವ ನಮ್ಮ ಚಾನೆಲ್ಗೆ ಸ್ವಾಗತ. ಇಂದಿನ ಸ್ಟೋರಿ IPL ಜಗತ್ತನ್ನೇ ತಲ್ಲಣ ಮಾಡಿದೆ. ಕೊನೆಯವರೆಗೂ ನೋಡಿ, ಶಾಕಿಂಗ್ ಸತ್ಯ ಹೊರಬರುತ್ತದೆ. ಕ್ರಿಕೆಟ್ ಗೊತ್ತಿಲ್ಲದ IPL ಮಾಲೀಕರ ಪ್ರಶ್ನೆಗೆ ಉತ್ತರಿಸುವುದಲ್ಲ. ಈ ಸಾಲು ಕೇಳೋ ಕ್ಷಣಕ್ಕೆ ನೀವು ಬೆಚ್ಚಿ ಬಿದ್ದಿರ್ತೀರಾ. ಹೌದು, ಕೆಎಲ್ ರಾಹುಲ್ ಮತ್ತೊಮ್ಮೆ ಕ್ರಿಕೆಟ್ ಜಗತ್ತಿನ ಗಮನ ಸೆಳೆದಿದ್ದಾರೆ. IPL ಅಂದ್ರೆ 2 ತಿಂಗಳು ಅಂತ ನಾವು ಅಂದ್ಕೊಳ್ಬೋದು. ಆದ್ರೆ ಕೆಎಲ್ ರಾಹುಲ್ ಹೇಳ್ತಾರೆ, IPLನಲ್ಲಿ ನಾಯಕನಾಗಿರುವುದು 10 ತಿಂಗಳ ಇಂಟರ್ನ್ಯಾಷನಲ್ ಕ್ರಿಕೆಟ್ಗಿಂತಲೂ ಹೆಚ್ಚು ದಣಿವನ್ನು ಕೊಡುತ್ತದೆ. ಅವರ ಮಾತುಗಳು ಏಕೆ ಹೀಗೆ ಮಹತ್ವ ಪಡೆದುಕೊಂಡಿವೆ ತಿಳ್ಕೊಳ್ಳೋಣ. IPL ನಾಯಕನಾಗಿರುವುದು ಎಷ್ಟು ಕಷ್ಟ? ಕೆಎಲ್ ರಾಹುಲ್ ಜತಿನ್ ಸಪೂರ್ ಯೂಟ್ಯೂಬ್ ಚಾನೆಲ್ನಲ್ಲಿ ಮಾತನಾಡುತ್ತಾ ಹೇಳಿದ್ದಾರೆ, IPLನಲ್ಲಿ ನಾಯಕನಾಗಿದ್ದರೆ ದಿನವಿಡೀ ಸಭೆಗಳು, ವಿಮರ್ಶೆಗಳು ಮತ್ತು ಮಾಲೀಕರೊಂದಿಗೆ ಮಾತನಾಡೋ ಒತ್ತಡ, ಮತ್ತೆ ಕ್ರಿಕೆಟ್ಗೆ ಬ್ಯಾಕ್ಗ್ರೌಂಡ್ ಇಲ್ಲದ ಮಾಲೀಕರ ಪ್ರಶ್ನೆಗಳು. ಉದಾಹರಣೆಗಳಿಗೆ, ಈ ಬದಲಾವಣೆಯನ್ನ ಯಾಕೆ ಮಾಡಿದೆ? ಅವರು 200 ರನ್ ಮಾಡಿದ್ರು, ನಾವು 120 ಏಕೆ ಮಾಡಲಿಲ್ಲ? ಅವರ ಬೌಲರ್ಗಳು ಸ್ಪಿನ್ ತೆಗೆದುಕೊಂಡಾರೆ, ನಮ್ಮವರು ಯಾಕಿಲ್ಲ? ಇಂತಹ ಪ್ರಶ್ನೆಗಳಿಗೆ ಉತ್ತರಿಸುವುದು ಅಷ್ಟು ಸುಲಭವಲ್ಲ. ಇವೆಲ್ಲಾ ವಿವರಿಸುವಾಗಲೇ ಮಾನಸಿಕವಾಗಿ ಎಕ್ಸಾಸ್ಟ್ ಆಗ್ತೇನೆ ಎಂದು ರಾಹುಲ್ ಹೇಳಿದ್ದಾರೆ. ಅಂತಾರಾಷ್ಟ್ರೀಯ ಕ್ರಿಕೆಟ್ ವರ್ಸಸ್ IPL. ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಕೋಚ್ಗಳು, ಸೆಲೆಕ್ಟರ್ಗಳು ಕ್ರಿಕೆಟ್ನ ಸೂಕ್ಷ್ಮತೆಗಳನ್ನು ಅರಿತಿರುತ್ತಾರೆ. ಆದರೆ IPLನಲ್ಲಿ ಕ್ರಿಕೆಟ್ ತಿಳಿಯದವರಿಗೆ ತಾಂತ್ರಿಕ ವಿಷಯಗಳನ್ನು ವಿವರಿಸುವುದು big challenge. KL Rahul, Sanjeev Goenka between fire. ಇದೀಗ ನಿಮ್ಗೆ ಗೊತ್ತಿರುವ ದೊಡ್ಡ ವಿವಾದ, LSG ಮಾಲೀಕ ಸಂಜೀವ್ ಗೋಯೆಂಕಾ ಮತ್ತು ರಾಹುಲ್ ನಡುವೆ ನಡೆದ ಬಹಿರಂಗ ವಾಗ್ವಾದ. SRH ಜೊತೆ ಭಾರೀ ಸೋಲಾದಾಗ ಗೋಯೆಂಕಾ ಕ್ಯಾಮ್ರಾ ಮುಂದೆ ರಾಹುಲ್ ಬಗ್ಗೆ ಕಿಡಿಕಾರಿದ್ರು. ಅದರ ವಿಡಿಯೋ ವೈರಲ್. ಕ್ರಿಕೆಟ್ ಲೋಕವೇ ಅವರನ್ನು ಟೀಕಿಸಿತು. ಇದಾದ್ಮೇಲೆ ರಾಹುಲ್ LSG ತೊರೆದು ಹರಾಜಿಗೆ ಹೋದರು. 2025ರಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಅವರು ಖರೀದಿಸಿತು. ಆದರೆ ರಾಹುಲ್ ನಾಯಕತ್ವ ಒಪ್ಪಲಿಲ್ಲ. ನಾನು ಕೇವಲ ವಿಕೆಟ್ ಕೀಪರ್ ಬ್ಯಾಟರ್ ಆಗಿ ಆಡ್ತೀನಿ ಎಂದು ಹೇಳಿದ್ದಾರೆ. ಇದು ಸ್ಪಷ್ಟವಾಗಿ ಏನನ್ನೋ ಹೇಳ್ತಿದೆ. LSG ಘಟನೆಯ ಪರಿಣಾಮ ಇಂದು ಕೂಡ ಅವರ ಮನಸ್ಸಿನಲ್ಲಿದೆ. ಧನ್ಯವಾದ ಸ್ನೇಹಿತರೆ, ನಿಮ್ಮ ಪ್ರತಿಕ್ರಿಯೆಯನ್ನು ಕಮೆಂಟ್ನಲ್ಲಿ ಬರೆಯಿರಿ. ಇನ್ನಷ್ಟು ಕ್ರಿಕೆಟ್ ಹಾಗೂ ಬಿಬಿಕೆ ಅಪ್ಡೇಟ್ಗಳಿಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.